ಅನುದಾನ ಸಿಗ್ತಾ ಇದೆ ಸರ್, ಯಾಕಂದ್ರೆ ಒಂದಷ್ಟು ಜನ
ಸಾಕಷ್ಟು ಇದೆಯಲ್ಲ, ನಾನು ಮಾಡ್ತಾ ಇದ್ದೀನಿ, ತಾವು ನೋಡ್ತಾ ಇದ್ದೀರಿ, ನೀವೇ ಸಾಕ್ಷ್ಯ ಇದ್ದೀರಿ. ಕೆಲ್ಸಗಳು ಮಾಡ್ತಾ ಇದ್ದೀವಿ. ಬರೀ ಪೂಜೆ ಅಲ್ಲ, ಹಿಂದೆ ಇದ್ದವ್ರು ಪೂಜೆ ಮಾಡ್ತಾ ಇದ್ರು. ನಾವು ಪೂಜೆ ಸಮೇತ ನೋಡಿ JCB ಬಂದಿದೆ, ಕೆಲಸನೂ ಮಾಡ್ತಾ ಇದ್ದೀವಿ. ಸಾಕ್ಷಿ ಗುಡ್ಡೆ ಆಗಿ ನಮ್ಮ ಎಲ್ಲ ಮುಖಂಡರುಗಳೆಲ್ಲರೂ ನಿಂತಿದ್ದಾರೆ, ಎಲ್ಲರೂ ಕೂಡ.
ಕಾಂಕ್ರೀಟ್ ರಸ್ತೆ ಆಗಿದೆ, ಕಾಂಕ್ರೀಟ್ ರಸ್ತೆಗಳು ಆಗವೆ.
ಸರ್, 50 ಕೋಟಿ ಸ್ಪೆಷಲ್ ಗ್ರಾಂಟ್ CM ಇನ್ನೂ ಬಂದಿಲ್ಲ ಕೆಲವರಿಗೆ ಅಂತ ಒಂದು ಆರೋಪ ಇದೆ.
ಯಾರು ಹೇಳಿದ್ರು ಸರ್? ಕೆಲಸನೂ ಬಂದಿದೆ, ಆಗ್ಲೇ ಕೆಲಸನೂ ಮಾಡ್ತಾ ಇದ್ದೀವಿ, ಆಕ್ಷನ್ ಪ್ಲಾನು ಮಾಡಿದ್ದೀವಿ, ಪ್ಲಾನ್ ಆಫ್ ಆಕ್ಷನ್ ಮಾಡಿ ಆಗ್ಲೇ
ಆಲ್ರೆಡಿ 40% ತಗೊಂಡಿದ್ದೀವಿ, ದುಡ್ಡು ರಿಲೀಸ್ ಆಗಿದೆ ಕಾಂಟ್ರಾಕ್ಟ್.
ಸರ್, ಒಂದು ನಿಮಿಷ
ಮಾಡ್ತಾ ಇದ್ದೀವಿ.
ಸರ್. ಈಗ ನಿನ್ನೆ Yatindra Siddaramaiah ಅವರು ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಜಾರಕಿಹೊಳಿ ಅವರು ನೆಕ್ಸ್ಟ್ Siddaramaiah ಅವ್ರ ಸ್ಥಾನವನ್ನ ಮುಂದುವರಿಸ್ತಾರೆ, ಅವ್ರ ತತ್ವ ಸಿದ್ಧಾಂತದ ಮೇಲೆ ನಂಬಿಕೆ ಇಟ್ಕೊಂಡಿದ್ದಾರೆ ಅಂತ.
ಹಂಗೇನು ಹೇಳಿಲ್ಲ ಬಿಡಿ, ಹಂಗೆ ಹೇಳಿಲ್ಲ.
ಹೇಳಿದ್ರು.
ನೋಡಿ ನೀವು
Siddaramaiah ನಂತರ ಸರ್ ಆ ನಾಯಕತ್ವವನ್ನ ನಡ್ಸ್ಕೊಳ್ಳುವಂತ ಅಂದ್ರೆ ಅವಕಾಶ ಇರುವಂತದ್ದು Satish Jarakiholi ಶಕ್ತಿ ಇರುವಂತದ್ದು.
ಹೇಳಲಿಲ್ಲ. ಆ ಶಕ್ತಿ ಅದೇ ಅಂತ ಹೇಳಿದಾರೆ, ಆ ಶಕ್ತಿ ಅದೇ ಅಂತ ಹೇಳಿದ್ದಾರೆ.
ಇದು ಯಾವ ರೀತಿ ಗೊಂದಲ ಸೃಷ್ಟಿ ಆಗ್ತಾ ಅಲ್ವಾ ಅಂತ ಹೇಳಿ ಸರ್.
ನೀವು ಯಾವ ರೀತಿ ವಿಶ್ಲೇಷಣೆ ಮಾಡ್ತೀರಿ?
ನೋಡಿ, ನನ್ನ ಮೌನನೇ ಅದಕ್ಕೆ ಉತ್ತರ, ನನ್ನ ಮೌನನೇ ಅದಕ್ಕೆ ಉತ್ತರ. ಪ್ರಾಯಶಃ ಡಾಕ್ಟರ್ ಯತೀಂದ್ರ ಅವರು ಈ ರೀತಿ ಹೇಳಿಕೆಗಳನ್ನ ಕೊಡಬೇಡ್ದು. ಒಂದು ದೊಡ್ಡ ಸ್ಥಾನದಲ್ಲಿ ತಾವೆಲ್ಲರೂ ಕೂಡ, ಒಂದು ದೊಡ್ಡ ಮಂಥನದಲ್ಲಿ ತಾವೆಲ್ಲರೂ ಕೂಡ ಇದ್ದೀರಿ. ತಾವಾಗಿ ತಾವು ಕೆಳಗಡೆ ಬೀಳೋದು ನಮ್ಗೆಲ್ಲ ಇಷ್ಟ ಇಲ್ಲ. ಒಂದು ಗೌರವಯುತವಾಗಿ ತಾವೆಲ್ಲರೂ ಕೂಡ ಹೇಳಿಕೆಯನ್ನ ಕೊಡುವ ಸಂದರ್ಭದಲ್ಲಿ ತಾವು ಹೇಳಬೇಕು. ಇದು ಒಂದ್ ರೀತಿ ಏನ್ ಹೇಳ್ತಾರೆ, ಎಳಸು ಅಂತ ಹೇಳ್ತಾರಲ್ಲ, ಆ ರೀತಿ ಸ್ಟೇಟ್ಮೆಂಟ್ ಇದು. ನಿಮ್ಮ ಮಾತಲ್ಲಿ ಬಲಿಕೆ ಇರಲಿ, ನಿಮ್ಮ ಮಾತಲ್ಲಿ ಶಕ್ತಿ ಇರಲಿ. ಸೊ.